ಹಾಂ
ಸರ್, ದಿಲ್ಲಿಗೆ ಹೊಂಟ್ರಿ ಸರ್, ಏನಿದೆ ಸರ್ ಇವತ್ತು?
ಡೆಲ್ಲಿ ಡೆಲ್ಲಿಗೆ ಹೋಗ್ತಾ ಇದ್ರಿ, ಏನು ಸರ್ ವಿಶೇಷ ಡೆಲ್ಲಿ ವಿಶೇಷ?
ನೋಡಿ, ಡೆಲ್ಲಿಲಿ ಕರ್ನಾಟಕ ಭವನದ ಉದ್ಘಾಟನೆ ಇದೆ. ಭಾಳ ದಿನದಿಂದ ಆಗಬೇಕಾಯಿತು. ಮುಖ್ಯಮಂತ್ರಿಗಳು ಆ ಕಾಲು ಸ್ವಲ್ಪ ಸರಿ ಇರಲಿಲ್ಲ, ಅದಕ್ಕೆ ಒಂದೊಂದು ತಿಂಗಳು ಪ್ರಯಾಣ ಮಾಡಲಿಲ್ಲ. ಸೊ ಮಧ್ಯ ಅಸೆಂಬ್ಲಿ ಸೆಷನ್ ಬಂತು, ಆ ದೃಷ್ಟಿಯಿಂದ ಸ್ವಲ್ಪ ಮುಂದೂಡಿದು ಇವತ್ತು ಸಾಯಂಕಾಲ ಆರು ಗಂಟೆ ಆರೂವರೆ ಗಂಟೆಗೆ ಇಟ್ಕೊಂಡಿದ್ದೀವಿ, ಅದಕ್ಕೆ ಹೋಗ್ತಾ ಇದ್ದೀವಿ. ನಂಬರ್ ಒನ್. ಎರಡನೇದು, ನಾಲ್ಕು ಎಮ್ ಎಲ್ ಸಿಗಳು ಕೂಡ ಖಾಲಿ ಇದೆ, ಅದು ಕೂಡ ನಾಳೆ ನಾಳಿದ್ದು ಚರ್ಚೆ ಮಾಡ್ತೀವಿ.
ಸರ್, ಸಂಪುಟದಲ್ಲಿ ಚರ್ ಸಂಪುಟದಲ್ಲಿ ಸರ್ಜರಿ ಆಗುತ್ತೆ ಅಂತ ಚರ್ಚೆ ನಡೀತಾ ಇದೆ.
ಅವೆಲ್ಲ ಯಾವುದು ಸುಮ್ಮನೆ ಮಾಧ್ಯಮದಲ್ಲಿ ಯಾರೋ ನಿಮಗೆ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಅಷ್ಟೇ. ಅವೆಲ್ಲ ಏನಿದ್ರು ಮುಖ್ಯಮಂತ್ರಿಗೆ ವಿವೇಚನೆ ಬಿಟ್ಟಿದ್ದು, ಅವರು ಪಕ್ಷ ವರಿಷ್ಠರು ಏನು ಮಾತಾಡ್ತಾರೆ ಅದು ಬಿಟ್ಟರೆ ಬೇರೆ ಯಾವುದೋ ಅದೆಲ್ಲ ನಿಮ್ಮ ಮಾಹಿತಿ ಸತ್ಯಕ್ಕೆ ದೂರವಾದಂಥ ವಿಚಾರ.
ನಾಲ್ಕು ಎಮ್ ಎಲ್ ಸಿಗಳು ಸರ್, ನಾಲ್ಕು ಎಮ್ ಎಲ್ ಸಿಗಳು ಭರ್ತಿ ಮಾಡೋದಿದೆ ಅಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ರಿಲೇಟೆಡ್ ಏನು ಚರ್ಚೆ ಆಗುತ್ತೆ?
ಯಾವುದೇ ಬದಲಾವಣೆ ಇಲ್ಲ ಸರ್.
ಖಂಡಿತ ಚರ್ಚೆ ಆಗ್ತದೆ, ಖಂಡಿತ. ಎಷ್ಟು ದಿನ ನಾವು ವೇಕೆಂಟ್ ಇಟ್ಕೊಳಕ್ಕೊಳಕ್ಕಾಗ್ತದೆ, ಖಂಡಿತ ಮಾಡ್ತೀವಿ.
ಕೆ ಸಿ ಸಿ ಐದವರು, K C C I Karnataka chamber of ಕಾಮರ್ಸ್ನವರು ಹುಬ್ಬಳ್ಳಿ ಧಾರವಾಡಕ್ಕೆ ಪೊಲೀಸರು ಜಾಸ್ತಿ ಬೇಕು, ಠಾಣೆಗಳು ಜಾಸ್ತಿ ಮಾಡಬೇಕು, ಪೊಲೀಸರು ಜಾಸ್ತಿ ಆಗಬೇಕು, ಠಾಣೆಗಳು ಜಾಸ್ತಿ ಆಗಬೇಕು, ಮತ್ತು ಇಲ್ಲಿನ ಕೆಲವೊಂದು ಅಭಿವೃದ್ಧಿ ವಿಚಾರಗಳು ತಮ್ಮನ್ನ ಭೇಟಿ ಆಗ್ಬೇಕು ಅಂತ ಇದು
ಏನ
ಅಂದ್ರೆ ಫ್ಲೈಓವರ್ ಸಂಬಂಧಪಟ್ಟಿಲ್ಲ ಸರ್.
ಮಾಡಿದ್ರು.
ಕೆಲವು ಕೊಟ್ಟಿದ್ದಾರೆ, ಹಿಂಗೆ ನನಗೆ ಅರ್ಜಿ ಕೊಟ್ಟಿದ್ದಾರೆ, ನಾನು ಇದನ್ನೆಲ್ಲ ಗಮನಿಸ್ತೀನಿ. ಖಂಡಿತ ನಮಗೆ ಯಾರು ಟೂ ಟೈರ್ ತ್ರೀ ಟೈರ್ ಸಿಟಿಗೆ ಬರ್ತಾರೆ ಅವ್ರಿಗೆ ಹೆಚ್ಚಿಗೆ ಪ್ರೋತ್ಸಾಹ ಕೊಡಬೇಕು, ಅದ್ರ ಬಗ್ಗೆ ಖಂಡಿತ ನಾವು ಗಮನಿಸ್ತೀವಿ.
ಸರ್, ಯತ್ನಾಳ್ ಅವ್ರು ಯತ್ನಾಳ್ ಅವ್ರು ಕಾಂಗ್ರೆಸ್ಸಿಗೆ ಬರ್ತಾರೆ, ರಕ್ತ ಕಂಬಳ ಸ್ವಾಗತ ಮಾಡ್ತೀರಾ?
ಅವೆಲ್ಲ ಸುಳ್ಳು. ನಮ್ಗೆ ಯಾಕೆ ಅವ್ರ ಪಾರ್ಟಿಯವ್ರ ಸುದ್ದಿ, ಅವ್ರ ಪಾರ್ಟಿ ಅವರುಂಟು, ಅವ್ರ ಪಾರ್ಟಿ ಉಂಟು, ಏನು ಬೇಕಾದ್ರೂ ಆಗಲಿ, ಒಳ್ಳೇದಾಗಲಿ.
ಸರ್.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿಯನ್ನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸು. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್ ಹ್ಮ್
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್ ಹ್ಮ್
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.